ಕುಮಟಾದ ಬಿಜೆಪಿ ಕಾರ್ಯಾಲಯದಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿತ್ತು. ಮತ ಎಣಿಕೆ ಕೇಂದ್ರದಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಆಗಮಿಸುತ್ತಿದ್ದಂತೆ ಕುಮಟಾದ ಹೆಗಡೆ ಕ್ರಾಸ್ ಬಳಿ ನೆರೆದಿದ್ದ ಬಿಜೆಪಿಯ ಶಾಸಕರು, ಮಾಜಿ ಶಾಸಕರು, ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು 3 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಕುಮಟಾ ಬಿಜೆಪಿ ಘಟಕದ ವತಿಯಿಂದ ಸಂಭ್ರಮಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮತ ಎಣಿಕೆ ಕೇಂದ್ರದಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಆಗಮಿಸುತ್ತಿದ್ದಂತೆ ಕುಮಟಾದ ಹೆಗಡೆ ಕ್ರಾಸ್ ಬಳಿ ನೆರೆದಿದ್ದ ಬಿಜೆಪಿಯ ಶಾಸಕರು, ಮಾಜಿ ಶಾಸಕರು, ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಪಟಾಕಿ ಸಿಡಿಸಿ ಕಾಗೇರಿ ಅವರಿಗೆ ಹೂಗುಚ್ಛ, ಹೂವಿನ ಹಾರ ಸೇರಿದಂತೆ ಜಯಘೋಷ ಕೂಗಿ ಸಂಭ್ರಮಿಸಿದರು. ಬಳಿಕ ಕುಮಟಾ ಬಿಜೆಪಿ ಕಾರ್ಯಾಲಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾಗೇರಿ ಅವರು, ಎಲ್ಲಾ ಕ್ಷೇತ್ರದಿಂದಲೂ ಅತ್ಯಂತ ಹೆಚ್ಚು ಮತಗಳು ಬಿದ್ದಿದ್ದು, ನನ್ನ ಗೆಲುವಿಗೆ ಶ್ರಮಿಸಿದ ಎಲ್ಲಾ ಮುಖಂಡರು, ಕಾರ್ಯಕರ್ತರುಗಳಿಗೆ ತುಂಬು ಹೃದಯದ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ವಿಶೇಷವಾಗಿ ಖಾನಾಪುರದ ನಮ್ಮ ಶಾಸಕರಾದಂತಹ ವಿಠ್ಠಲ್ ಹಲಗೇಕರ್ ಅವರು ಸುಮಾರು 60,000ಕ್ಕಿಂತ ಹೆಚ್ಚು ಲೀಡ್ ಅನ್ನ ಕೊಡಿಸಿದ್ದಾರೆ ಅವರಿಗೆ. ಅದೇ ರೀತಿ ಕಾರವಾರದ ನಮ್ಮ ಕ್ಷೇತ್ರದಲ್ಲಿ ರೂಪಾಲಿ ನಾಯ್ಕ ಅವರ ನೇತೃತ್ವದಲ್ಲಿ ಅವರು ಒಂದು ಅದ್ಭುತವಾದ ಲೀಡ್ ಅನ್ನ ಕೊಟ್ಟಿದ್ದಾರೆ. 63,000 ಲೀಡ್ ಅನ್ನು ಕೊಟ್ಟಿದ್ದಾರೆ. ಕಿತ್ತೂರದಲ್ಲೂ ಸಹ ಒಳ್ಳೆ ಲೀಡು, ಹಳಿಯಾಳದಲ್ಲಿ ಒಳ್ಳೆ ಲೀಡು, ಶಿರಸಿ ಸಿದ್ದಾಪುರದಲ್ಲಿ 40,000ಕ್ಕಿಂತ ಹೆಚ್ಚು ಲೀಡ್ನಲ್ಲಿ ಗೆಲ್ಲಿಸಿದ್ದಾರೆ. ಕುಮಟಾ ಕ್ಷೇತ್ರ, ಭಟ್ಕಳದಲ್ಲಿ ಎಲ್ಲಾ ಕಡೆಯಲ್ಲಿ ಒಂದಕ್ಕಿಂತ ಒಂದು ಲೀಡ್ ಹೆಚ್ಚಾಗಿದೆ. ಆದ್ರೆ ಸಂತೋಷದಿಂದ, ಅಭಿಮಾನದಿಂದ ಹೇಳ್ತೇನೆ, ಯಲ್ಲಾಪುರ ಕ್ಷೇತ್ರದಲ್ಲಿ 18,000 ಮತದಿಂದ ನಾನು ಈ ಎಲ್ಲ ವಿಜಯಕ್ಕೆ ಕಾರಣೀಕರ್ತರಾದಂತಹ ನಮ್ಮೆಲ್ಲ ಕಾರ್ಯಕರ್ತರನ್ನ, ಮತದಾರರನ್ನ, ನಮ್ಮೆಲ್ಲ ನಾಯಕರನ್ನ, ನೇರವಾಗಿ ಪರೋಕ್ಷವಾಗಿ ಸಹಕರಿಸಿರುವಂತವ್ರು ಎಲ್ಲರನ್ನ, ಜೆಡಿಎಸ್ ನಾಯಕರನ್ನ ಎಲ್ಲರನ್ನೂ ಮತ್ತೆ ಮತ್ತೆ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ.
ಯಾವುದೇ ಭೇದ ಭಾವ ತಾರತಮ್ಯವಿಲ್ಲದೆ ಅಭಿವೃದ್ಧಿಯನ್ನ ಮುಂದಿಟ್ಟುಕೊಂಡು ಎಲ್ಲರನ್ನ ಒಗ್ಗೂಡಿಸಿಕೊಂಡು ಮುಂಬರುವ ದಿನಗಳಲ್ಲಿ ಕೆಲಸ ಮಾಡುತ್ತೇನೆ ಎಂದು ಇದೇ ವೇಳೆ ಕಾಗೇರಿ ಅವರು ತಿಳಿಸಿದರು.
ನಿಮಗೆ ಯಾವುದೋ ಕಾರಣಕ್ಕೆ ಯಾವ್ಯಾವುದೋ ಕಾರಣಕ್ಕೆ ಮಾಧ್ಯಮದವರು ಇರ್ಬೋದು, ಕಾಂಗ್ರೆಸ್ದವ್ರು ಇರ್ಬೋದು, ಅವರು ಬೇರೆ ಬೇರೆ ಅಭಿಪ್ರಾಯವನ್ನ ಬಿಜೆಪಿಯ ಬಗ್ಗೆ, ಬಿಜೆಪಿ ಅಭಿಪ್ರಾಯದ ಬಗ್ಗೆ ಮೂಡಿಸಿರ್ಬೋದು. ಆದ್ರೆ ಬಿಜೆಪಿ ಬಿಜೆಪಿಯೇ. ನಾವೆಲ್ಲ ಒಟ್ಟಾಗಿ ಒಂದಾಗಿ ಕೆಲಸ ಮಾಡಿ ಕ್ಷೇತ್ರದ ಅಭಿವೃದ್ಧಿಗೆ ಬೇಕಾದಂತ ಶ್ರಮವನ್ನು ವಹಿಸೋಣ, ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡೋಣ. ನಾನು ಮತ್ತೊಮ್ಮೆ ಹೇಳ್ತೇನೆ, ಯಾವ ಭೇದ ಭಾವ ತಾರತಮ್ಯ ಇಲ್ಲದೆ ಸಮಗ್ರವಾಗಿ ಅಭಿವೃದ್ಧಿಗೆ ನಾವು ಏನು ಪ್ರಯತ್ನ ಮಾಡಬೇಕು, ಮಾಡಲೇಬೇಕು. ಅದನ್ನು ಒಟ್ಟಾಗಿ ಮಾಡೋಣ. ಅದಕ್ಕೆ ಹಿರಿಯರ ಮಾರ್ಗದರ್ಶನ, ಸಲಹೆ ಸೂಚನೆಗಳನ್ನೆಲ್ಲ ಪಡೆಯೋಣ, ತಜ್ಞರ ಅನುಭವದ ಮಾತುಗಳನ್ನು ತಗೊಳ್ಳೋಣ, ಒಟ್ಟಾಗಿ ಒಂದಾಗಿ ಕೆಲಸ ಮಾಡೋಣ. ನಾನು ಈ ಮಾತುಗಳನ್ನು ಹೇಳ್ತಾ, ಇವತ್ತು ನಾಗರಾಜ್ ನಾಯ್ಕರು ಅಲ್ಲಿ ಕುಳಿತಿದ್ದಾರೆ. ನಮ್ಮ ಇಲೆಕ್ಷನ್ ಏಜೆಂಟ್ ಆಗಿ, ನನ್ನ ಪ್ರತಿನಿಧಿಯಾಗಿ ಅವರು ಸಹ ಸಮರ್ಥವಾಗಿ ಕೆಲಸವನ್ನ ನಿರ್ವಹಿಸಿದ್ದಾರೆ. ನಮ್ಮ ಸೋಲಂಕಿ ವಕೀಲರು ಇರ್ಬೋದು, ಬೇರೆ ಬೇರೆಯವರು ಇನ್ನೂ ಅನೇಕರು, ನಾನು ಅವರು ಇವರು ಎನ್ನದೇ ಎಲ್ಲರಿಗೂ ಸಹ ಈ ಕ್ಷೇತ್ರದಲ್ಲಿ ನಮ್ಮ ಗೆಲುವಿಗೆ ಕಾರಣೀಕರ್ತರಾದಂಥವ್ರು ಅಭಿನಂದಿಸ್ತೇನೆ. ಖಾನಾಪುರದವ್ರನ್ನಂತೂ ಎಷ್ಟು ಅಭಿನಂದಿಸಿದ್ರು ಕಡಿಮೆ.
ಈ ವೇಳೆ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ನಾಯ್ಕ್ ಅವರು ಮಾತನಾಡಿ, ಎಲ್ಲ ಕಾರ್ಯಕರ್ತರ ಗಟ್ಟಿ ನಿಲುವು, ಶ್ರಮದಿಂದಾಗಿ ಕಾಗೇರಿ ಅವರು ಇಂದು ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ ಎಂದು ಅಭಿಪ್ರಾಯಪಟ್ಟರು.
ಇಲ್ಲಿ ಉಪಸ್ಥಿತರಿರುವಂತಹ ನನ್ನ ನೆಚ್ಚಿನ ಪ್ರೀತಿಯ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾವು ಪ್ರಪ್ರಥಮ ಬಾರಿಗೆ ನಿಮಗೆ ಕೈ ಮುಗಿದು ನಾನು ಇವತ್ತು ಪ್ರಣಾಮವನ್ನು ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಿಮ್ಮೆಲ್ಲರ ಒಂದು ನಿಲುವು, ನಿಮ್ಮೆಲ್ಲರ ಒಂದು ಗಟ್ಟಿ ನಿರ್ಧಾರ, ನೀವೆಲ್ಲರೂ ಮಾಡಿರುವಂತ ಈ ಶ್ರಮ ಇವತ್ತು ಅತ್ಯಧಿಕ ನಮ್ಮ ಒಂದು ಮತದಿಂದ ನಾವು ಕರ್ನಾಟಕದಲ್ಲಿ ಎರಡನೇ ಸ್ಥಾನದಲ್ಲಿ ನಮ್ಮ ವಿಶ್ವೇಶ್ವರ ಕಾಗೇರಿ ಸರ್ ಅವರು ಇವತ್ತು ಗೆಲ್ತಾ ಇರುವುದು ನಮ್ಗೆ ಸಂತೋಷ ಆಗ್ತಾ ಇದೆ. ಇಲ್ಲ ಇಲ್ಲ, ಎರಡನೇದಂತೆ, ರಾಜ್ಯದಲ್ಲೇನೆ ಹೈಯೆಸ್ಟ್ ಅಂತೆ, ಅವಾಗ ಎರಡನೇ ಸ್ಥಾನ ಅಂತ ಹೇಳಿದ್ರು. ಅದಕ್ಕಾಗಿ ನಮ್ಮ ಕಾರ್ಯಕರ್ತರು ಪಟ್ಟಿರುವಂತ ಶ್ರಮ, ಮನೆ ಮನೆ ತೆರಳಿ ಎಲ್ಲ ಮನೆ ಮನೆಗೆ ಕರಪತ್ರವನ್ನು ಹಂಚಿ ಇವತ್ತು ಏನು ಅಭೂತಪೂರ್ವ ಗೆಲುವಿಗೆ ನೀವೇನು ಕಾರಣೀಕರ್ತರಾಗಿದ್ದಾರೆ. ಇದೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ, ಪದಾಧಿಕಾರಿಗಳ, ಎಲ್ಲ ಮುಖಂಡರ ಶ್ರಮ ಹಾಗೂ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂತ BS ನಮ್ಮ ವಿಜಯೇಂದ್ರ ಸರ್ ಅವರು, ನಮ್ಮ ಹಿಂದಿನ ರಾಜ್ಯಾಧ್ಯಕ್ಷರು ಮತ್ತೆ ನಮ್ಮ ಹಿಂದಿನ ಮುಖ್ಯಮಂತ್ರಿ ಆದಂತ ಯಡಿಯೂರಪ್ಪಜಿಯವರ ಒಂದು ಆಶೀರ್ವಾದದಿಂದ ಇವತ್ತು ಈ ಒಂದು ಸ್ಥಾನ ಗೆಲ್ಲಿಕ್ಕೆ ಸಾಧ್ಯವಾಯಿತು. ಮತ್ತು ಮುಂದಿನ ದಿನದಲ್ಲಿ ನಾವು ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬರ್ತಾ ಇದೆ. ಕೇಂದ್ರದಲ್ಲಿ ಇವಾಗಲೇ ನೀವು ಟಿವಿಯನ್ನು ನೋಡ್ತಾ ಇದ್ದೀರಿ. ಎಲ್ಲನೂ ಸಾಮಾನ್ಯ ಅಂತ ತಿಳ್ಕೊಳ್ಬೇಡಿ, ಹೇಳಿದಷ್ಟು ಈಸಿಯೂ ಕೂಡ ಯಾವುದು ಇಲ್ಲ. ನೀವೆಲ್ಲರೂ ನೋಡ್ತಾ ಇದ್ದೀರಿ. ನಾವೆಲ್ಲರೂ ಶ್ರಮ ಪಟ್ಟಿದ್ದಕ್ಕೆ ಇವತ್ತು ಇಷ್ಟೊಂದು ಓಟ್ ಬಂದಿದೆ. ಆದ್ರೆ ಮುಂದಿನ ದಿವಸದಲ್ಲಿ ಇದು ಜಟ್ಪಟಿ ಆಗೋದೊಂದು ಸಾಧ್ಯತೆ ಇರೋದ್ರಿಂದ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸುನಿಲ್ ನಾಯ್ಕ್ ಅವರು ಮಾತನಾಡಿ, ಮುಂಬರುವ ದಿನಗಳಲ್ಲಿ ಕಾಗೇರಿ ಅವರ ನೇತೃತ್ವದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ಉತ್ತಮ ಸಂಘಟನೆ ಮಾಡಿ ಎಲ್ಲಾ ಬಿಜೆಪಿ ಶಾಸಕರು ಗೆಲ್ಲುವಂತಾಗಬೇಕು ಎನ್ನುತ್ತಾ ಕಾಗೇರಿ ಅವರಿಗೆ ಶುಭ ಹಾರೈಸಿದರು.
ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಾಹೇಬರನ್ನ ಇಡೀ ರಾಜ್ಯದಲ್ಲಿ ಪ್ರಥಮರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೆ ನಾನು ತುಂಬ ಹೃದಯದ ಅಭಿನಂದನೆಯನ್ನ ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಉತ್ತರ ಕನ್ನಡ ಅಂತ ಹೇಳಿದ್ರೆ ಎಲ್ಲೋ ಒಂದ್ ರೀತಿ ನಮಗೂ ಭಯ ಇತ್ತು.
ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ಅಧಿಕಾರದಲ್ಲಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಬಹಳಷ್ಟು ಜಾಗವನ್ನ ಕೆಲವು ಬಾರಿ ಕಳ್ಕೊಂಡಿದ್ದೀವಿ. ಆದ್ರೆ ಈ ಬಾರಿ ಅತ್ಯಂತ ಹೆಚ್ಚು ಮತದಿಂದ ಗೆದ್ದು ಇವತ್ತು ನಾವೆಲ್ಲ ಸಂತೋಷದಿಂದ. ನನ್ನ ವಿನಂತಿ ಇಷ್ಟೇ, ಮುಂದಿನ ದಿವಸದಲ್ಲಿ, ಕಳೆದ ಬಾರಿ ನಾವು ರಾಜ್ಯ ಸರ್ಕಾರ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ 5ರಿಂದ 6 ಶಾಸಕರಿದ್ರು. ನನ್ನ ವಿನಂತಿ ಅಷ್ಟೇ, 5 ಶಾಸಕರಿದ್ರು. ಈಗ ಮುಂದಿನ ದಿವಸದಲ್ಲಿ ಕಾಗೇರಿಯವರ ನೇತೃತ್ವದಲ್ಲಿ, ಯಾಕಂದ್ರೆ ತಾವು ಇವತ್ತು ಸಂಘಟನೆಗೆ ತಾವು ಅತ್ಯಂತ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಒಂದು ವ್ಯಕ್ತಿ ಅಂತ ಹೇಳಿದ್ರೆ ನಾವು ತಪ್ಪಾಗ್ಲಿಕ್ಕಿಲ್ಲ. ನೀವು ಈ ಜಿಲ್ಲೆಯಾದಂತ ತಿರುಗಿ ನಮ್ಮ 8 ಕ್ಷೇತ್ರವನ್ನ ಮುಂದಿನ ದಿವಸದಲ್ಲಿ ಸಂಘಟನೆ ಮಾಡಿ ನಮ್ಮ ಕ್ಷೇತ್ರದಲ್ಲಿ ಪೂರಾ ಶಾಸಕರು ಗೆಲ್ಲುವಂತ ಪ್ರಯತ್ನ ತಾವು ಮಾಡ್ಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ಲಿಕ್ಕೆ ನಾನು ಬಯಸ್ತೇನೆ. ಯಾಕಂದ್ರೆ ಎಲ್ಲೋ ಒಂದ್ ರೀತಿ ಸಣ್ಣ ಪುಟ್ಟ ಅಸಮಾಧಾನಗಳಿಂದ ನಾವು ಕ್ಷೇತ್ರವನ್ನ ಕಳ್ಕೊಂಡಿದ್ದೇವೆ. ಆ ಕ್ಷೇತ್ರ ಮರುಗಳಿಸ್ಬೇಕು ಅಂತ ಹೇಳಿದ್ರೆ ನಿಮ್ಮಿಂದ ಸಾಧ್ಯ ಸರ್. ನಾವೆಲ್ಲ ನಿಮ್ ಜೊತೆಗಿದ್ದೇವೆ. ಅಭ್ಯರ್ಥಿ ಯಾರೇ ಇರ್ಲಿ, ಭಾರತೀಯ ಜನತಾ ಪಾರ್ಟಿ ನಮ್ ಜಿಲ್ಲೆ ಆಳ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ.
ಈ ವೇಳೆ ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ ಅವರು ಮಾತನಾಡಿ, ನಾವೆಲ್ಲ ಜೆಡಿಎಸ್ ಮುಖಂಡರು ಅತ್ಯಂತ ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸಿ HD Kumaraswamy ಅವರ ನಿರ್ದೇಶನದಂತೆ ಬೆಂಬಲ ಸೂಚಿಸಿದ್ದೆವು. ಮುಂಬರುವ ದಿನಗಳಲ್ಲಿ ನಮ್ಮೆಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಕೊಂಡೊಯ್ಯಬೇಕು ಎಂದು ವಿನಂತಿಸಿದರು.
ಮೋದಿ ಅವ್ರ ಸಲುವಾಗಿ ನಾವೆಲ್ಲರೂ ಒಂದಾಗ್ತೀವಿ, ಯಾಕಂದ್ರೆ ಕುಮಾರಣ್ಣ ಹೇಳಿದ್ದಾರೆ ಅಂತ ಹೇಳಿದ್ವಿ. ನನ್ನ ನಿರೀಕ್ಷೆ ಏನಿತ್ತು ಅಂದ್ರೆ, ಕುಮಟಾದಲ್ಲಿ ನಾನು ಹೇಳಿದ್ದೆ, ನಮ್ದು ನಿಮಗೆ ಬರ್ತದೆ ಒಂದು 60,000ದವರೆಗೆ ಲೀಡ್ ತರ್ತೀವಿ ಅಂತ. ಆದ್ರೆ ನಿರೀಕ್ಷೆಗೆ ಮೀರಿ ಎಲ್ಲಾ ಕ್ಷೇತ್ರದಲ್ಲಿ ಎಲ್ಲಿ MLA ಇಲ್ಲ, ಬಿಜೆಪಿ MLA ಇಲ್ಲ, ಅಲ್ಲೂ ನಮ್ಮಂಗೆ ಕುಮಟಾದಂಗೆ ಆಯ್ತಲ್ಲ, ಅದು ವಿಶೇಷ ಈ ಬಾರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ಸರ್. ಮತ್ತೇನು ಹೇಳೋದಿಲ್ಲ. ಕುಮಟಾದಲ್ಲಿ ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಾವು ನಮ್ಮ ಮತಗಳನ್ನು ಉಳಿಸ್ಕೊಂಡು ನಿಮ್ಗೆ ಹಾಕೊಟ್ಟಿದ್ದೀವಿ. ನಾವು JDS BJP ಅನ್ನು ನೋಡ್ಲಿಲ್ಲ, ನಾವು BJP ಅನ್ನು ನೋಡಿದ್ವಿ. ಮತ್ತೆ ನಾವು ಮೋದಿ ಅವರು ಪ್ರಧಾನಿ ಆಗೇ ಆಗ್ತಾರೆ ಅಂತ ಗೊತ್ತು, ಆದ್ರೆ ನೀವು ಸಂಸದರಾಗ್ಬೇಕು ಅನ್ನೋದು ನಮ್ಗೆ ಒಂದು ಛಲದಿಂದ ಕೆಲಸ ಮಾಡಿದೀವಿ. ಅದು ಇವತ್ತೆ ಯಶಸ್ಸಾಗಿ ಹೊರಗೆ ಬಂದಿದೆ. ನನ್ನ ವಿನಂತಿ ಇಷ್ಟೇ, ನಮ್ಮ JDS ಕಾರ್ಯಕರ್ತರನ್ನು ಬಹಳ ಪ್ರೀತಿ ವಿಶ್ವಾಸದಿಂದ ತಗೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಅಂತ.
ವಿಸ್ಮಯ ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.